ಅಕ್ಕ ರಿಷಿ ಅಕ್ಕ, ಒಳಗಡೆ ಏನು ಮಾಡ್ತಾ ಇದ್ಯಕ್ಕ? ನಿನ್ನೆ ನೀನು ಮಾಡಿರೋದು ನೋಡಿದ್ರೆ ಹುಚ್ಚ ವೆಂಕಟ್ ತಂಗಿ ಆಡ್ದಂಗೆ ಆಡ್ತಾ ಇದೆಯಲ್ಲಕ್ಕ. ನಿನ್ನ ಮೇಲೆ ಏನೋ ಓಪಿಕ್ಕೊಂಡು ಒಳಗಡೆ ಕಳ್ಸಿದ್ರೆ, ನಿನ್ನೇನೋ ಬೆಂಬಲಿಸಿದ್ರೆ ಸುತ್ತಾಕೊಂಡು ಸುತ್ತಾಕೊಂಡು ಎಲ್ಲರೂ ಬಂದು ಗಿಲ್ಲಿ ಮೇಲೇ ಬೀಳ್ತೀವಲ್ಲಕ್ಕ. ಗಿಲ್ಲಿಗೆ ಗಲ್ ಗಲ್ಲಿನೆಲ್ಲ ಅವ್ರೆ ಫ್ಯಾನ್ಸು. ನೀವೇನೂ ಮಾಡೋಕ್ಕಾಗಲ್ಲ. ನೀವು ಹುಡ್ಕೊಂಡು ಎಷ್ಟವನ್ನ ಕೆಟ್ಟದಾಗಿ ಬಿಂಬಿಸ್ತೀವೋ ಕರ್ನಾಟಕ ಜನ ಅಷ್ಟು ಇಷ್ಟ ಬೀಳ್ತಾವ್ರೆ. ನೀವು ಎಷ್ಟೇ ಪ್ರಯತ್ನ ಮಾಡೋ ಅವ್ನು ತುಳಿಬೇಕಂದ್ರೂ ಇಡೀ ಕರ್ನಾಟಕದಲ್ಲಿ ಇರೋರೆಲ್ಲ ಅವನ ಮೇಲೆ ಕೆತ್ತಾರೆ. ಉದಾಹರಣೆ ನಾವೇ ಇರ್ಬೋದು, ಪ್ರತಿಯೊಬ್ಬರನ್ನೂ ಇಷ್ಟ ಬೀಳ್ತೀವಿ. ಹೆಂಗಕ್ಕ ನೀನು ಕೈ ಎಟ್ ಮುಟ್ದೆ ಅವನ? ಆ ರಿಷಿ ಅಕ್ಕ, ಹೆಂಗ್ ಮುಟ್ದೆ ನೀನು, ಹೊಡೆದೆ ನೀನು? ಅದೇ ತಿಸ್ಸು ಅವ್ನು ಹೊಡೆದಿದ್ರೆ ನಿನ್ನ ಮರ್ಯಾದೆ ಹೆಂಗಿರೋದು? ಆ ಕರ್ನಾಟಕದ ಪೂರ್ತಿ ನಿನಗೆಷ್ಟು ಇದಾಗಿರ್ಬೋದು. ನಿನ್ನ ನಿಮ್ಗೆ ಒಂದು ಹೆಣ್ಮಗುಗೆ ನೀವು ಒಂದು ತೊಂದರೆ ಆದರೆ ಮಹಿಳಾ ಆಯೋಗ ಇದೆ. ಮೊದಲು ನಮಗೆ ಗ ಗಂಡು ಮಕ್ಳಿಗೊಂದು ಆಯೋಗ ತಗೊಂಬರ್ಬೇಕು. ಇಂಥವ್ರಿಂದ ನಮಗೇನೊಂದು ತೊಂದರೆ ನಾವೊಂದು ಕಂಪ್ಲೇಂಟ್ ಮಾಡೋಕ್ಕೆ. ಅದೇ ಏನಾನ ಗಿಲ್ಲಿ ಹೊಡೆದಿದ್ರೆ ಇಷ್ಟೊತ್ತು ರಾಜ್ಯಾದ್ಯಂತ ಹೆಣ್ಮಕ್ಳೆಲ್ಲ ಮಹಿಳಾ ಕಂಪ್ಲೇಂಟ್ ಕೊಟ್ಬಿಟ್ಟು ಇಲ್ದಿದ್ದೆಲ್ಲ ಮಾಡ್ಬಿಟ್ಟಿರೋರು ಅಲ್ವಾ? ಹಂಗೆ ತಾನೇ ಗಿಲ್ಲಿನೂ. ಆದರೆ ಅವ್ನು ಒಳ್ಳೆ ಗುಣ, ಅವ್ನು ಒಳ್ಳೆತನದಿಂದ ಇವತ್ತು ಅವ್ನು ವಾಪಸ್ ತಿರುಗಿ ಹೊಡೆದಿಲ್ಲ. ಅದೇ ಆ ಹೆಣ್ಮಗು ಅರ್ಥ ಮಾಡ್ಕೊಬೇಕು, ಕೈ ಎತ್ತಿ ಹೊಡೆದು ಬಿಡೋದಲ್ಲ. ಎಲ್ಲ ಇಕ್ಕೊಂಡ್ರೆ ಬಟ್ಟೆ ಅವನು ಎತ್ಕೊಂಡಾಗ ಹಾಲಾಗ ಹಾಕೋಣ, ಮೂಳೆನಲ್ಲಿ ಹಾಕಿದ್ದ, ಏನು ಬಾತ್ರೂಮ್ನಲ್ಲಿ ಹಾಕಿದ್ನಾ? ಅದಕ್ಕೆ ಇಷ್ಟು ಸೀನ್ ಕ್ರಿಯೇಟ್ ಮಾಡಬೇಕಾಗಿತ್ತಾ? ಆ ಕೊಡು ಬಕೆಟ್ ಕೇಳಿದ್ರೆ ಬಕೆಟ್ ಕೊಟ್ಟಿದ್ರೆ ಆಗೋಗಿರೋದು. ಅದು ಏನಕ್ಕೆ ಇಷ್ಟು ಬಿಲ್ಡಪ್ಪು? ಅದನ್ನ ಹತ್ಕೊಂಡು ಸಿಂಪತಿ ಮಾಡ್ಕೊಂಡು. ರಿಷಿ ಅಕ್ಕ, ಮೂರು ವಾರ ನೀನು ನೋಡ್ಕೊಂಡು ಆಚೆ ಎಲ್ಲ ನೋಡ್ಕೊಂಡು ಒಳಗೋಗಿದ್ಯಾ, ಡ್ರಾಮಾ ಆಡೋಕೆ ಹೋಗ್ಬೇಡ ಜಾಸ್ತಿ. ಕರ್ನಾಟಕದ ಜನತೆ ಚೆನ್ನಾಗಿ ಅವ್ರಿಗೆ ಗೊತ್ತು, ಯಾರೋ ನಿಜವಾಗಿ ಆಡ್ತವ್ರೆ, ಯಾರೋ ಮಖಕ್ಕೆ ಬಣ್ಣ ಹಚ್ಕೊಂಡು ಆಡ್ತವ್ರೆ, ಮನ್ಸಲ್ಲೇನು ಹೊರಗೊಂದು ಏನು ಪ್ರತಿಯೊಂದನ್ನು ಕಂಡುಹಿಡಿತಾರೆ ಜನ. ನೀನು ಆ ಒಂದು ಬಟ್ಟೆಗೆ ಅಷ್ಟು ಸೀನ್ ಕ್ರಿಯೇಟ್ ಮಾಡಿ ಅವನದು ಬಟ್ಟೆ ಎಲ್ಲ ಬಿಸಾಕಿ ಗೋಳು ಅಂತ ಹತ್ಕೊಂಡು ಅದಕ್ಕೊಂದು ನಾಲ್ಕು ಜನ ಬಂದು ನಿನಗೆ ಸಮಾಧಾನ ಮಾಡ್ಕೊಳೋದು. ಐಪ್ಗೆ ಹೋಗಕ್ಕೆ ಹೋಗ್ಬಿಡಕೋ. ಯಾರು ಏನು ಎತ್ತ ಅಂದ್ಬಿಟ್ಟು ಕರ್ನಾಟಕ ಜನಕ್ಕೆ ಗೊತ್ತು. ಗಿಲ್ಲಿ ಗಿಲ್ಲಿನೇ, ನೀವೇನೇ ಮಾಡೋಣ ಗಿಲ್ಲಿ ಅಂತಕ್ಕೆ ಬರೋಕ್ಕಾಗಲ್ಲ. ನೀನು ಹೇಳಿದ್ದೇನು, ನೀನು ಮಾಡ್ತಾ ಇರೋದೇನು? ಒಳಗಡೆ ಒಬ್ರೊಬ್ರಿಗೂ ದೊಣ್ಣೆ ತಗೊಂಡು ಹೊಡೆದೆ, ತಲೆ ಮೇಲೆ ಹೊಡೆದೆ ಹೊಡೆದು ಡೈಲಾಗ್ ಹೊಡೆದೆ. ಇವಾಗ ನೀನೇ ಎಲ್ಲರಿಗಿಂತ ಡಮ್ಮಿ ಆಗ್ತಾ ಇದ್ಯಾ ನೋಡಕ್ಕೆ ನಮಗೆ ಇದಾಗುತ್ತೆ. ಹೆಣ್ಮಕ್ಳು ಗೌರವ ಕೊಡಂಗೆ ನಡ್ಕೊಳಕ್ಕ ಯಾಕಕ್ಕ ಹಿಂಗೆ ಇದು ಮಾಡ್ತಾ ಇದೆ? ಬಡವ್ರ ಮಕ್ಕಳು, ರೈತರ ಮಗನ ಮೇಲೆ ಯಾಕೆ ನಿನ್ನ ದೌರ್ಜನ್ಯ? ಒಳಗಡೆ ಯಾರೇ ಆಗಲಿ ಮಾನವಾಗಿ ಬಟ್ಟೆ ಹಾಕ್ಕೊಂಡೋಣ ಗಿಲ್ಲಿ, ಅದು ಮುಖ್ಯ. ಅವ್ನು ಬನೀನ್ ಹಾಕ್ಕೊಂತಾನೆ, ಇದು ಹಾಕ್ಕೊಂತಾನೆ, ಅವೆಲ್ಲ ಏನಕ್ಕೆ ಬೇಕು? ಇವಾಗ ಅವನೇನ ವಾಪಸ್ ಹೇಳಿದ್ರೆ ನೀನು ಆ ಬಟ್ಟೆ ಹಾಕ್ತೆ ಈ ಬಟ್ಟೆ ಅಂದ್ಬಿಟ್ಟು ಪ್ರತಿಯೊಬ್ರಿಗೂ ಕಾನೂನಲ್ಲಿ ಒಂದು ಇದಿದೆ, ಎಲ್ಲರಿಗೂ ಸ್ವತಂತ್ರವಾಗಿ ಬಟ್ಟೆ ಹಾಕ್ಕೊಬೋದು. ಇವ್ರಿಗೆ ಏನು ಹಿಡ್ದೈತೆ ಗಿಲ್ಲಿ ಬಟ್ಟೆ ಮೇಲೆ? ಇವಾಗ ಆ ಅಮ್ಮನ ಹೇಳಿದ್ಲು, ಮಾತಿದ್ರೆ ನೀನು ಬಕೀಟ್ ಹಿಡಿತೀಯ, ಆ ಕಾವು ಕಾವು ಅಂತೀಯ, ಅದು ಏನ್ರಿ ಇದೆಲ್ಲ? ಅವ್ರ ಜಂಟಿಯಾಗೆ ಕೆಲಸ ಮಾಡೋರೆ, ಅವ್ರಿಬ್ಬರದು ಒಳ್ಳೆ ಪ್ರೀತಿ ವಿಶ್ವಾಸತೆ, ಅವರೇ ಜೋಡಿ. ಈ ಅಮ್ಮನ್ ಮಾತಾಡ್ಬೇಕಾಗಿರೋದು ರಿಷಿ ಮಾತಾಡ್ಬೇಕಾದ್ರೆ ಯಾರೋ ಅವನು ಇದನ್ನಲ್ಲ, ಯಾರದು ರಾಶಿನೋ ಸೂರಜ್ ಇವ್ರದ್ದು ಮಾತಾಡ್ರಿ ರೀ. ಇಡೀ ಕರ್ನಾಟಕ ನೋಡ್ತಿದೆ. ಮಾತಾತ್ರ ಅವನ್ನೇ ಟಾರ್ಗೆಟ್ ಮಾಡೋದಲ್ಲ, ಮನೆಗಿರೋರೆಲ್ಲ ಸೇರ್ಕೊಂಡು ಅವ್ನು ಟಾರ್ಗೆಟ್ ಮಾಡೋದು. ಯಾಕೆ ಹೇಳೋ, ಸ್ಟ್ರಾಂಗ್ ಆಗ ಅವನೇ. ಬಜಾರಲ್ಲಿರೋದು ಗಿಲ್ಲಿ, ಅದಕ್ಕೆ ತಡ್ಕೊಳಕ್ಕಾಗ್ತಲ್ಲ, ಅವನ ಲಡಾಯ್ಸೋಕ್ಕಾಗ್ತಲ್ಲ, ಅವನ ಬೊಗ್ಸೋಕ್ಕಾಗ್ತಲ್ಲ, ಕುಗ್ಸೋಕ್ಕಾಗ್ತಲ್ಲ. ಅದಕ್ಕೆ ಅವನ ಮೇಲೆ ಇಲ್ದಿದ್ದೆಲ್ಲ ಅಪವಾದಗಳು ಹಾಕೋದು. ಯಾರು ಏನೇ ಮಾಡೋಣ ಕರ್ನಾಟಕ ಜನ ನೋಡ್ತಾವ್ರೆ, ಗಿಲ್ಲಿ ಗೆದ್ದು ಬರ್ತಾನೆ. ಮಳವಳ್ಳಿಯಿಂದ ಬೆಂಗಳೂರಿಗೆ ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಕಷ್ಟ ಇದೆ. ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಏನಿಲ್ಲ. ಒಂದು ಸ್ವಂತ ಯೂಟ್ಯೂಬಲ್ಲಿ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಈ ಮಟ್ಟಕ್ಕೆ ಜನಕ್ಕೆ ಕರ್ನಾಟಕದಲ್ಲಿ ಮನಸ್ಸನ್ನ ರಂಜಿಸೋದಿದೆಯಲ್ಲ, ತುಂಬ ಕಷ್ಟ ಇದೆ. ಲಕ್ಷಾಂತರ ಜನ ಅವರು, ಎಲ್ರಿಗೂ ಅವಕಾಶ ಸಿಗಲ್ಲ. ಗಿಲ್ಲಿ ಇದ್ದಾನೆ, ಒಳ್ಳೆತನ ಇದೆ, ಗೆದ್ದು ಬಂದಿದ್ದಾನೆ. ಇವರು ಜಡ್ಜ್ ಮಾಡೋಕ್ಕೆ ಇವರು ಆ ಅರ್ಹತೆ ಇಲ್ಲ. ಗಿಲ್ಲಿನ ನೀನು ಚೆಕ್ ಮಾಡೋಷ್ಟು, ಟೆಸ್ಟ್ ಮಾಡೋಷ್ಟು ನಿನ್ಗೆ ತಾಕತ್ತು ಇದೆ ಇಲ್ಲ. ಇನ್ನು ನೀವು ಬೆಳಿಬೇಕು. ಅವ್ನು ಆಲ್ರೆಡಿ ಬೆಳೆದವನೇ ಗಿಲ್ಲಿ, ಇನ್ನು ನೀವು ಬೆಳೆಯೋಂಥದ್ದಿದೆ. ಹೆಣ್ಮಕ್ಳು ಗೌರವ ಕೊಟ್ಟು ಗೌರವ ತಗೊಳ್ಳಿ. ಅದೇ ಅವನೇನ ಮಾಡಿದ್ರೆ ಇಷ್ಟೊತ್ತಿಗೆ ಎಷ್ಟೋ ರಂಪರಾಮಾಯಣ ಆಗಿರೋದು. ಆ ಯೂಟ್ಯೂಬು ಯೂಟ್ಯೂಬ್ ಅಂತಾರಲ್ಲ, ಇವತ್ತು ಪ್ರತಿಯೊಬ್ಬರು ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮಲ್ಲೇ ಇರೋದು. ಇಪ್ಪತ್ನಾಲ್ಕು ಯಾರು ಟಿ ವಿ ನೋಡ್ಕೊಂಡಿಲ್ಲ. ಕಲೆ ಐತೆ, ತಾಕತ್ತೈತೆ, ಸಾವಿರಾರು ಜನ ಅವ್ರೆ ಯೂಟ್ಯೂಬಲ್ಲಿ. ಯಾಕ್ರಿ ಎಲ್ಲರೂ ಮೇಲಕ್ಕೆ ಬತ್ತಲ್ಲ? ಗಿಲ್ಲಿನಲ್ಲಿ ಟ್ಯಾಲೆಂಟ್ ಇತ್ತು, ತಾಕತ್ತಿತ್ತು, ಕಾಮಿಡಿ ಇರ್ಬೋದು ಅವನು. ಯಾರಿಗೂ ಅವ್ನು ಕೆಟ್ಟದ್ದು ಬಯಸಿಲ್ಲ, ಕೆಟ್ಟ ಮಾತು ಬಳಸಲ್ಲ ಅವನು.